ಸ್ನೇಹಿತರೆ, ರುಚಿ ರುಚಿಯಾದ ಮಶ್ರೂಮ್ ಬೋಂಡ ಮಳೆಗಾಲಕ್ಕೆ ತುಂಬ ಖುಷಿ ಕೊಡುತ್ತೆ. ನೋಡಿ, ಸಾಫ್ಟಾಗಿ ತುಂಬ ಚೆನ್ನಾಗಾಗುತ್ತೆ, ತುಂಬ ಟೇಸ್ಟಿ, ಹಾಗೆ ಪರಿಮಳ ಕೂಡ. ಇದಕ್ಕೆ ಬೇಕಾದ ವಸ್ತುಗಳನ್ನು ನೀವು ಮೊದಲೇ ಕಟ್ ಮಾಡಿ ಇಟ್ಕೊಂಡ್ರೆ 2 ನಿಮಿಷದಲ್ಲೇ ಈ ಬೋಂಡ ತಯಾರಿಸಿಬಿಡ್ಬೋದು. ತುಂಬ ಈಸಿ. ನೋಡಿ, ಮಶ್ರೂಮನ್ನು ನಾನು ವಾಶ್ ಮಾಡ್ತಾ ಇದ್ದೇನೆ. ಆನಂತರ ನೋಡಿ, ಇಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಒಳಗಿನ ಕಪ್ಪಾಗಿರುವ ಪಾರ್ಟನ್ನೆಲ್ಲ ತೆಗೆದು ಹಾಕಿದ್ದೇನೆ. ಅದನ್ನೀಗ ಒಂದು ಬೌಲ್ಗೆ ಹಾಕ್ತಾ ಇದ್ದೇನೆ. ಆನಂತರ ನೋಡಿ, 2 ಈರುಳ್ಳಿಯನ್ನು ಚಿಕ್ಕದಾಗಿ ಹೆಚ್ಚಿ ಇದಕ್ಕೆ ಸೇರಿಸ್ತಾ ಇದ್ದೇನೆ. ಆನಂತರ ಅರ್ಧ ಬೆರಳಿನಷ್ಟು ಉದ್ದದ ಶುಂಠಿಯನ್ನು ತುರಿದಿಟ್ಟುಕೊಂಡಿದ್ದೇನೆ, ಅದನ್ನೀಗ ಸೇರಿಸಿದ್ದೇನೆ. ಹಾಗೆ ಹಸಿಮೆಣಸನ್ನು ಹಾಕಿದ್ದೇನೆ. ಮತ್ತು ನೋಡಿ, ಸುಮಾರು 2 ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ಅದಕ್ಕೆ ಸೇರಿಸಿದ್ದೇನೆ. ಮತ್ತು ಅರ್ಧ ಕಪ್ಪು ಅಕ್ಕಿ ಹಿಟ್ಟನ್ನು ಸೇರಿಸಿದ್ದೇನೆ. ಈಗ 1 ಸ್ಪೂನು ಚಿಲ್ಲಿ ಪೌಡ್ರನ್ನು ಹಾಕಿದ್ದೇನೆ. ನೋಡಿ, ಈಗ ಹಾಗೆ 3/4 ಸ್ಪೂನು ಉಪ್ಪನ್ನು ಅದಕ್ಕೆ ಸೇರಿಸಿದ್ದೇನೆ. ಸ್ನೇಹಿತರೆ, ಈಗ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇವೆಲ್ಲವನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಇಲ್ಲಿ ಈರುಳ್ಳಿ ಮತ್ತು ಮಶ್ರೂಮ್ ಎರಡೂ ಕೂಡ ನೀರನ್ನು ಬಿಡುವುದರಿಂದ, ಅಂದರೆ ಬೇರೆ ವಸ್ತುವನ್ನು ಅದಕ್ಕೆ ಸೇರಿಸಿದ ಕೂಡಲೇ ಇದು ತೆಳ್ಳಗಾಗ್ಬಿಡುವುದರಿಂದ ನೋಡಿ, ನಾನಿದು ಕಡಲೆ ಹಿಟ್ಟನ್ನು ಮೊದಲೇ ನೀರಿನಲ್ಲಿ ಕಲಸಿಟ್ಕೊಂಡಿಲ್ಲ. ನೋಡಿ, ನೀವು ಇದೇ ಥರ ಮಾಡಿದರೆ ಸರಿಯಾಗುತ್ತೆ, ಇಲ್ಲಾದರೆ ಕಡಲೆ ಹಿಟ್ಟು ತುಂಬ ತೆಳ್ಳಗಾಗ್ಬಿಡುತ್ತೆ. 1 ಸ್ಪೂನ್ನಷ್ಟು ನೋಡಿ ನೀರನ್ನು ಇಲ್ಲಿ ಚಿಮುಕಿಸ್ಕೊಂಡಿದ್ದೇನೆ. ನೀವು ನೋಡ್ತಾ ನೋಡ್ತಾ ಇದ್ದ ಹಾಗೆ ಇಲ್ಲಿ ಹಿಟ್ಟು ತೆಳ್ಳಗಾಗುತ್ತೆ. ಸೊ ಸ್ನೇಹಿತರೆ, ನೀವು ಮೊದಲೇ ಕಡಲೆ ಹಿಟ್ಟನ್ನು ಕಲಸಿ ಇಟ್ಕೊಳ್ಬೇಡಿ. ಈ ರೀತಿಯಾಗಿ ಒಣ ಹಿಟ್ಟನ್ನೇ ಇದಕ್ಕೆ ಹಾಕಿ ಮಿಕ್ಸ್ ಮಾಡೋದ್ರಿಂದ ಇದು ಆಮೇಲೆ ಸರಿಯಾದ ಮಿಶ್ರಣ ಆಗುತ್ತೆ. ನೋಡಿ, ನಾನು ಅರಿಶಿನ ಪೌಡ್ರನ್ನು ಹಾಕಲಿಕ್ಕೆ ಮರ್ತಿದ್ದೆ, ಅದನ್ನು ಈಗ ಸೇರಿಸಿದ್ದೇನೆ. ನೋಡಿ, ಈಗ ಮಿಶ್ರಣ ಯಾವ ರೀತಿ ಮುದ್ದೆ ಆಯ್ತಂತ ಬೋಂಡ ಮಾಡಲಿಕ್ಕೆ ಇದು ಸರಿಯಾಗಿ ಆಯಿತು. ಓಕೆ ಫ್ರೆಂಡ್ಸ್, ನೋಡಿ, ನಾನು ಎಣ್ಣೆ ಕಡಾಯಿಯನ್ನು ರೆಡಿ ಮಾಡಿ ಇಟ್ಟಿದ್ದೆ. ಎಣ್ಣೆ ಬಿಸಿ ಆಗ್ತಾ ಇದೆ. ಇದಕ್ಕೆ ಈಗ ಮಿಶ್ರಣದ ಒಂದು ಚಿಕ್ಕ ಪಾರ್ಟನ್ನು ಉಂಡೆ ಮಾಡಿ ನೋಡಿ ಇದಕ್ಕೆ ಹಾಕ್ತಾ ಇದ್ದೇನೆ. ನೋಡಿ ಸ್ನೇಹಿತರೆ, ಹೋಟೆಲ್ಗಳಿಗೆ ಹೋಗಿ ಯಾವುದೋ ಎಣ್ಣೆಯಲ್ಲಿ ಕರೆದದ್ದನ್ನು ತಿನ್ನುವುದಕ್ಕಿಂತ ಮನೆಯಲ್ಲೇ ನಾವು ರುಚಿ ರುಚಿಯಾದ ಬೇರೆ ಬೇರೆ ರೀತಿಯ ಬೋಂಡವನ್ನು ಆರೋಗ್ಯಕರ ರೀತಿಯಲ್ಲಿ ತಯಾರಿಸಿ ತಿನ್ಬೋದು. ಹಾಗೆ ಮಕ್ಕಳು ಕೂಡ ಹೋಟೆಲ್ ಫುಡ್ಡನ್ನು ತಿನ್ನುವ ಹ್ಯಾಬಿಟ್ಗೆ ಹೋಗೋದಿಲ್ಲ. ಸ್ಟವನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಳ್ಳಿ. ನೋಡಿ, ನಿಧಾನವಾಗಿ ಬೋಂಡ ಬಾಯ್ಲ್ ಆಗಬೇಕಿಲ್ಲಿ. ನೋಡಿ ಫ್ರೆಂಡ್ಸ್, ತುಂಬ ಈಸಿಯಾಗಿ ಈ ರೀತಿಯಾಗಿ ಬೋಂಡಗಳನ್ನು ನೀವು ಮನೆಯಲ್ಲಿ ಮಾಡಿ ಮಕ್ಕಳಿಗೆ ಕೊಡಿ. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸು ಕೂಡ ಶೇರ್ ಮಾಡಿ.